ರಾಜಘಟ್ಟ ಆಂಜನೇಯ ದೇವಸ್ಥಾನ ನಿಯರ್ ಬೈ ರೋಡಲ್ಲಿರುವಂಥ
ಶುಗರ್ can.
Sugar cane ಅಂತ ಜ್ಯೂಸ್ ಸೆಂಟರು ಕೊಬ್ಬಿಂದು ತುಂಬ ಅತ್ಯುತ್ತಮವಾಗಿ ಶುಗರ್ ಕೇನ್ ಜ್ಯೂಸ್ ಮಾಡಿಕೊಡ್ತಾರೆ ಸರ್ ಅವರು. ಇವ್ರ ಹೆಸರು ಸರ್? ನಿಮ್ಮ ಹೆಸರು ಸರ್?
ಗೋವಿಂದರಾಜ್.
ಹೆಸರು ಸರ್?
ಗೋವಿಂದರಾಜ್ ಸರ್.
ಗೋವಿಂದರಾಜ. ನಿಮ್ಮದು ನೇಟಿವ್ ದೊಡ್ಡಬಳ್ಳಾಪುರನಾ?
ದೊಡ್ಡಬಳ್ಳಾಪುರ ಪಕ್ಕ ಕೊಡಿಗೆಹಳ್ಳಿ.
ಕೊಡಿಗೆನಹಳ್ಳಿ. ಇದು ಎಷ್ಟು ವರ್ಷದಿಂದ ಮಾಡಿ?
ಕೊಡಿಗೆನಹಳ್ಳಿ ಅಲ್ಲ, ಕೊಡಿಗೆಹಳ್ಳಿ.
ಕೊಡಿಗೆಹಳ್ಳಿ. ಹಾಂ, ಎಷ್ಟು ವರ್ಷದಿಂದ ಸರ್?
ನಾವು 6 ವರ್ಷ ಮಾಡ್ತಾ ಸರ್.
6 ವರ್ಷ. ಇದು ಇವಾಗ ಈ ರೋಡ್ ಬಂದ್ಬಿಟ್ಟು ಯಾವ ಕಡೆ ಸರ್ ಇದು?
ಇದು ನಂದಿ ಬೆಟ್ಟ, ಒಂದು ದೊಡ್ಡಬಳ್ಳಾಪುರ.
ದೊಡ್ಡಬಳ್ಳಾಪುರಕ್ಕೆ ಎಷ್ಟು ಕಿಲೋಮೀಟರ್ ಆಗುತ್ತೆ?
ಇಲ್ಲಿಂದ 4 ಕಿಲೋಮೀಟರ್ ಆಗುತ್ತೆ.
ಒಂದು 4 ಕಿಲೋಮೀಟರ್.
4.
ಇವಾಗ ನೀವು ಈ ಕೊಬ್ಬಿಂದ ಇದು ಇಟ್ಟಿದ್ದೀರಲ್ಲ ಸರ್, ಇದು ಇಲ್ಲಿ ಇದ್ರ ಹೆಸರೇನು ಸರ್? ರಾಜಘಟ್ಟ ಅಂತ?
ರಾಜಘಟ್ಟ ಆಂಜನೇಯ ದೇವಸ್ಥಾನ.
ಆಂಜನೇಯ ದೇವಸ್ಥಾನ.
ಆಂಜನೇಯ ದೇವಸ್ಥಾನ.
ನಾವು ಸಾಕಷ್ಟು ನೋಡಿದ್ರೆ ಪ್ರತಿಯೊಂದು ಕಾರ್ ಕೂಡ ಎಲ್ಲ ನೀವು ಆ ಪ್ರೀತಿ ವಿಶ್ವಾಸದಿಂದ ಮಾತಾಡೋದ್ರಿಂದ ಎಲ್ಲರೂ ಬಂದು ಇಲ್ಲೆಲ್ಲ ಇದೆಲ್ಲ ತುಂಬ ಒಳ್ಳೆ ಹೆಸರು ಮಾಡಿದ್ದೀರಾ ಅದೇ ಅದೇ.
ಇಲ್ಲ ಸರ್, ತುಂಬಾ ಅನುಕೂಲ ಒಳ್ಳೆ ಜನ ಇದ್ದಾರೆ. ತುಂಬಾ ಪ್ರೀತಿಯಿಂದ ಮಾತಾಡ್ತಾರೆ.
ಅದೇ ಅದೇ.
ನಾವು ಹಂಗೆ ಕ್ವಾಲಿಟಿ ಕೊಡ್ತೀವಿ ಅವ್ರಿಗೆ.
ಹಾಂ, ಅದೇ.
ಅವರು ಚೆನ್ನಾಗಿ ಮಾತಾಡ್ತಾರೆ, ನಾವು ಚೆನ್ನಾಗಿ ಮಾತಾಡ್ತೀವಿ, ಪ್ರೀತಿಯಿಂದ ಮಾತಾಡ್ತೀವಿ.
ಅದೇ, ಕೊಬ್ಬು ಎಲ್ಲಿಂದ ಇದೆಲ್ಲ ಸರ್?
ಸರ್, ಹೊಳೆ ನರಸೀಪುರ.
ಒಳ್ಳೆ ನರಸೀಪುರ. ನಿಮಗೆ ಏನು ಲೋಡ್ ಮಾಡಿಸ್ಕೊಂಡು?
ಹೊರೆ ಲೆಕ್ಕ ಸರ್.
ಹೊರೆ ಲೆಕ್ಕ.
ಹೊರೆ 200 ರೂಪಾಯಿ, 250 ರೂಪಾಯಿ.
ಅದೇ ಅದೇ ಸರ್. ಎಷ್ಟು ಸರ್ ಇದು ಕಪ್ಪು ಏನು ರೇಟ್ ಮಾಡ್ತೀರಾ?
250 ml 20 ರೂಪಾಯಿ.
20 ರೂಪಾಯಿ. ಅದರಲ್ಲಿ ಕೂಡ ನೀವೇನು ನಿಂಬೆಹಣ್ಣು ಸ್ಪೆಷಲ್ ಆಗಿ?
ನಿಂಬೆಹಣ್ಣು, ಶುಂಠಿ, ಪುದೀನ, ಆಮೇಲೆ ಮೆಣಸಿನ್ಕಾಯಿ, ನಿಂಬೆ ಎಲ್ಲ ಹಾಕ್ತೀವಿ.
ಅದೇ ಅದೇ ಸರ್. ಎಲ್ಲ ರುಚಿಯಾಗಿತ್ತು, ತುಂಬ ಚೆನ್ನಾಗಿತ್ತು. ಸುಮಾರು ಜನ ಕೂಡ ಇಷ್ಟ ಬಿದ್ದರು. ಓಕೆ.
ಪಾಪ ನೀಟಾಗಿ ತೊಗೊಂಡೋಗ್ತಾರೆ ಸರ್. ಅದಕ್ಕೆ ಇದುವರೆಗೂ ಕಂಪ್ಲೇಂಟ್ ಇಲ್ಲ ಯಾರೂ.
ಈ ನಮ್ಮ ಒಂದು ಚಿಕ್ಕ ಚಿತ್ರೀಕರಣ ಶ್ರೀ ಗೋಮಾತಾ ಸರ್ಕಲಿಂದ ಚಿತ್ರೀಕರಣ ಮಾಡಿದ್ರು. ನಿಮ್ಗೆ ಏನು ಅನಿಸ್ತು ಸರ್?
ಚೆನ್ನಾಗಿ ಅನಿಸ್ತದೆ.
ಖುಷಿ ಅನಿಸ್ತಾ?
ಖುಷಿ ಅನಿಸ್ತು.
Thank you sir.